ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಪ್ರಕರಣಗಳ ಶೀಘ್ರ ಇತ್ಯರ್ಥಕ್ಕೆ ಆದ್ಯತೆ. ಮಸ್ಕಿ ನ್ಯಾಯಾಲಯಕ್ಕೆ ಬರುವ ಪ್ರಕರಣಗಳ ಶೀಘ್ರ ಇತ್ಯರ್ಥಪಡಿಸಿ ಜನಸಾಮಾನ್ಯರಿಗೆ ಕಾನೂನಿನ ಪ್ರಕಾರ ನ್ಯಾಯ ಒದಗಿಸಲು ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ಪಟ್ಟಣದ ಸಂಚಾರ ಜೆಎಂಎಫ್ಸಿ ನ್ಯಾಯಾಲಯದ ನೂತನ ನ್ಯಾಯಾಧೀಶೆ ಸರಸ್ವತಿ ಹೇಳಿದರು. ಪಟ್ಟಣದ ವಕೀಲರ ಸಂಘದಲ್ಲಿ ಆಯೋಜಿಸಿದ್ದ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡಿದರು. ವಕೀಲರು ಹಾಗೂ ನ್ಯಾಯಾಧೀಶರು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದಂತೆ. ಇಬ್ಬರು ಸರಿಯಾಗಿ ಕೆಲಸ ಮಾಡಿದರೆ ಮಾತ್ರ ನ್ಯಾಯ ಕೇಳಿ ನ್ಯಾಯಾಲಯಕ್ಕೆ ಬರುವ ಜನರು ಸಮಸ್ಯೆಗಳನ್ನ ಬೇಗ ಇತ್ಯರ್ಥಪಡಿಸಲು ಸಾಧ್ಯವಾಗುತ್ತದೆ ಎಂದರು. ಮಸ್ಕಿ ನ್ಯಾಯಾಲಯ ವಾರದಲ್ಲಿ 2 ದಿನ ನಡೆಯುತ್ತಿದ್ದರಿಂದ ಪ್ರಕರಣಗಳ ಸಂಖ್ಯೆ ಸಹಜವಾಗಿ ಹೆಚ್ಚಿರುತ್ತವೆ. ಇದ್ದ ಸಮಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಪ್ರಕರಣಗಳನ್ನು ಪರಿಹರಿಸಲಾಗುವುದು ಎಂದರು. ಸಂಚಾರ ನ್ಯಾಯಪೀಠವನ್ನ ಪೂರ್ಣ ಪ್ರಮಾಣದ ಪೀಠವನ್ನಾಗಿಸಲು ಸಹಕಾರ ನೀಡುವುದಾಗಿ ವಕೀಲರ ಸಂಘಕ್ಕೆ ಭರವಸೆ ನೀಡಿದರು. ವಕೀಲರ ಸಂಘದ ಅಧ್ಯಕ್ಷ ವೀರಭದ್ರಪ್ಪ, ಸಂಘದ ಮಾಜಿ ಅಧ್ಯಕ್ಷ ಈಶಪ್ಪ ದೇಸಾಯಿ ಸೇರಿದಂತೆ ಹಿರಿಯ ವಕೀಲರು ಮಾತನಾಡಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಮಲ್ಲಪ್ಪ ನಾಗರಬೆಂಚಿ, ಉಪಾಧ್ಯಕ್ಷ ಅಮರೇಗೌಡ ಸಂಜಿ, ಶಿವಕುಮಾರ್ ಕಣ್ಣೂರು, ರಾಮಪ್ಪ ಬಳಗಾನೂರು ಇದ್ದರು. ವಕೀಲ ಕಿರಣ ಪಿ ಮಸ್ಕಿ ಪ್ರಾರ್ಥಿಸಿದರು. ಪಂಪನಗೌಡ ಪೊಲೀಸ್ ಪಾಟೀಲ್ ನಿರೂಪಿಸಿದರು.
ಮತ್ತೆ ನಮ್ಗೆ ಹೆಚ್ಚಿನ ಪ್ರೀತಿ ತೋರಿಸಿ ತುಂಬಾ ಒಳ್ಳೆ ರೀತಿ ನಮ್ಮನ್ನ ಸ್ವಾಗತ ಮಾಡ್ಕೊಂಡ್ರಿ. ಅದಕ್ಕೆ ನಾನು ನಿಮಗೆ ಧನ್ಯವಾದನ ತಿಳಿಸ್ತೇನೆ. ಮಿಂಚಿನ ಸಾಹೇಬ್ರೆಲ್ಲ ನಿಮಗೆಲ್ಲ ತುಂಬಾ ಚೆನ್ನಾಗಿ ಕೋಆಪರೇಷನ್ ನೀಡಿ ತುಂಬಾ ನೀಟಾಗಿ ಕೆಲಸ ನಿರ್ವಹಿಸ್ಕೊಂಡು ಹೋದ್ರು ಅಂತ. ಅವ್ರ ಹತ್ರ ಅಷ್ಟೊಂದು ನೀಟಾಗಿ ಕೆಲಸ ನಿರ್ವಹಿಸ್ಕೊಂಡು ಹೋಗಕ್ಕೆ ನೀವು ಅಷ್ಟೇ ಕಾರಣೀಕರ್ತರಾಗಿರ್ತೀರಿ. ಸೊ ಆ ಸಾಹೇಬ್ರಿಗೆಲ್ಲ ನೀವು ಏನು ಕೋಆಪರೇಷನ್ ಕೊಟ್ಟಿರಲಿಲ್ಲ, ಸಹಕಾರ ನೀಡಿರಲಿಲ್ಲ, ಅದೇ ಸಹಕಾರ ನಿಮ್ಮಿಂದ ನಾವು ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಪೆಂಡೆನ್ಸಿ ಜಾಸ್ತಿ ಇದೆ. ವಾರದಲ್ಲಿ ಎರಡು ನಾನು ಮ್ಯಾಕ್ಸಿಮಮ್ ಸಾಹೇಬ್ರು ಏನ್ ನಿಮ್ ಕೋಆಪರೇಷನ್ ನೀಡಿದಾರೋ ಅದನ್ನೇ ನಾನು ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಈಗ ಇನ್ನೊಬ್ರು ವಕೀಲರು ಅವರು ಹೇಳಿದ್ರು.
Audio Jungle.